Taste Daily. Taste the Daily.
ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಕೇಸ್, ಕಾಂಗ್ರೆಸ್ನಿಂದ muslim ಓಲೈಕೆ ಎಂಬ ಬಿಜೆಪಿ ಆರೋಪ ವಿಚಾರ. ಬಿಜೆಪಿ ಆರೋಪಕ್ಕೆ ಸಚಿವ HK Patil ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿಯವರು ಧರ್ಮ ಸಂಘರ್ಷ ಮೂಡಿಸ್ತಾ ಇದ್ದಾರೆ, ಸಮಾಜದಲ್ಲಿ ಒಡಕು ಮೂಡಿಸ್ತಿದ್ದಾರೆ. ಧರ್ಮಸ್ಥಳದಲ್ಲೂ ಏನೇನೋ ಮಾಡಿದ್ರು ಬಿಜೆಪಿಯವರ ಉದ್ದೇಶ ಸಫಲ ಆಗಲ್ಲ. ಅವರೇ ಪ್ರಾರಂಭ ಮಾಡಿ ಕಾಂಗ್ರೆಸ್ ಮೇಲೆ ಹಾಕ್ತಾರೆ. ಒಂದ್ ಕಡೆ ಧರ್ಮಸ್ಥಳಕ್ಕೆ ಹೋಗಿ ಬೆಂಬಲ ಕೊಡ್ತೀರಿ, ಇನ್ನೊಂದ್ ಕಡೆ ವಿರುದ್ಧ ಇರುವವರಿಗೆ ನೆರವು ಕೊಡ್ತೀರಿ. maddur ಗಲಾಟೆ ವಿಚಾರ ಗೃಹ ಸಚಿವರು ನೋಡ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ಸಚಿವ HK Patil ಈ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ.
ಇವರು ಧರ್ಮ ಸಂಘರ್ಷ ಆಗಬೇಕು ಅಂತಾರೆ, ಸಮಾಜದಲ್ಲಿ ಒಡಕು ನಿರ್ಮಾಣ ಆಗಬೇಕು ಅಂತಾರೆ, ಕಂದಕ ನಿರ್ಮಾಣ ಆಗಬೇಕು ಅಂತಾರೆ. ತನ್ಮೂಲಕ ರಾಜಕೀಯ ಬೆಳೆ ಬೇಯಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಅವರು ಏನೇನೋ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಸಾಧ್ಯವಾಗ್ತಿಲ್ಲ. ಧರ್ಮಸ್ಥಳ ವಿಚಾರದಲ್ಲಿ ಅವರು ಏನೇನು ಎಷ್ಟೆಷ್ಟು ಮಾಡ್ತಾ ಇದ್ದಾರೆ ನೋಡ್ತಿದ್ದೀರಲ್ಲ. ಧರ್ಮದ ಹೆಸರು ಮೇಲೆ ಹೋರಾಟ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಮಟ್ಟಣ್ಣವ್ರು ಯಾರು, ತಂಬರೋಡಿ ಯಾರು? ಇವರು ನಮ್ಮ ಪಾರ್ಟಿಯವರ? ಉತ್ತರ ಕೊಡಬೇಕು BJP ಅವರು. ಇವತ್ತು NIAದಿಂದ ತನಿಖೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಏನು ಅವ್ರ ಉದ್ದೇಶಗಳೇನು? ಅವರ ಉದ್ದೇಶ ಸಫಲ ಆಗೋದಿಲ್ಲ. ಜನ ಅತ್ಯಂತ ಸೂಕ್ಷ್ಮವಾಗಿ ನಿಮ್ಮನ್ನು ಗಮನಿಸ್ತಾ ಇದ್ದಾರೆ. ಮಾಧ್ಯಮಗಳು ನಿಮ್ಮ ಪರವಾಗಿ ಇರಬಹುದು, ಆದರೆ